ನಿಮ್ಮ ಮುಖದ ಅಂದವನ್ನು ಕೆಡಿಸ್ತಾ ಇರುವಂತಹ ಮೊಡವೆ ಸಮಸ್ಯೆಗೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳಿದ್ದೇನೆ. ಈ ಮನೆಮದ್ದನ್ನು ಟ್ರೈ ಮಾಡಿ, ಖಂಡಿತವಾಗಿ ನಿಮಗೆ ಈ ಮೊಡವೆ ಸಮಸ್ಯೆಯಿಂದ ಮುಕ್ತಿ ಸಿಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಯಾರೇ ಆಗಲಿ, ಅಂದರೆ ಹುಡುಗರಾಗಲಿ ಹುಡುಗಿಯರಾಗಲಿ, ಅವ್ರ ವಯಸ್ಸಿಗೆ ಬರ್ತಾ ಇರುವ ಹಾಗೆ ಅವರಿಗೆ ಈ ಮೊಡವೆ ಸಮಸ್ಯೆಗಳು ಕಾಡಲಿಕ್ಕೆ ಪ್ರಾರಂಭ ಆಗ್ತದೆ. ಕೆಲವರಿಗೆ ಸ್ವಲ್ಪ ಮೊಡವೆ ಆದರೆ ಇನ್ನು ಕೆಲವರು ಬಹಳಷ್ಟು ಮೊಡವೆಗಳಾಗಿ ಅವರ ಮುಖದ ಅಂದವೇ ಹಾಳಾಗಿ ಹೋಗ್ತದೆ. ಇದರಿಂದ ಭಾಳಷ್ಟು ಟೆನ್ಷನ್ ತೊಗೊತಾರೆ, ಬೇರೆ ಬೇರೆ ಕ್ರೀಮ್ಗಳನ್ನು ಟ್ರೈ ಮಾಡ್ತಾರೆ, ಆದರೂ ಕೂಡ ಈ ಸಮಸ್ಯೆ ಬಗೆಹರಿಯಲ್ಲ. ಒಮ್ಮೆ ಹೋಗ್ತದೆ, ಮತ್ತೆ ಪುನಃ ಬರ್ತದೆ. ಈ ಮೊಡವೆ ಸಮಸ್ಯೆಗೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳಿದ್ದೇನೆ. ಈ ಮನೆಮದ್ದನ್ನು ಟ್ರೈ ಮಾಡಿದರೆ ಖಂಡಿತವಾಗಿ ನಿಮಗೆ ಮೊಡವೆ ಸಮಸ್ಯೆಗೆ ಮುಕ್ತಿ ಸಿಗ್ತದೆ. ನಮಗೆ ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟು ಬೀಟ್ರೂಟ್, ಕ್ಯಾರೆಟ್ ಮತ್ತು ಸೌತೆಕಾಯಿ. ಇದು ಮೂರು ನಿಮ್ಮ ಅಡುಗೆ ಮನೆಯಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸು. ನಮಗೆ ಇದು ಇಷ್ಟು ಬೇಕಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಸಾಕಾಗ್ತದೆ. ಸಣ್ಣ ಸಣ್ಣ ಪೀಸ್ಗಳನ್ನು ನಾನು ಕಟ್ ಮಾಡಿ ತೊಗೊಂಡು ನಿಮ್ಗೆ ತೋರಿಸ್ತೇನೆ ಎಷ್ಟು ಬೇಕಾಗ್ತದೆ ಅಂತೇಳಿ. ನೋಡಿ, ನಾನೊಂದು ಕಾಲು ಭಾಗದಷ್ಟು ಕ್ಯಾರೆಟ್, ಕಾಲು ಭಾಗದಷ್ಟು ಬೀಟ್ರೂಟ್, ನಂತರ ಒಂದು ಚಿಕ್ಕ ಪೀಸು ಸೌತೆಕಾಯಿನ ತೊಗೊಂಡಿದ್ದೇನೆ. ಇದನ್ನು ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸಾಗಿ ನಾನು ಕಟ್ ಮಾಡ್ಕೊಂಡಿದ್ದೆ. ಇದನ್ನು ಈಗ ನಾವು ಗ್ರೈಂಡ್ ಮಾಡಿ ಒಂದು ಪೇಸ್ಟ್ ಟೈಪ್ ಮಾಡ್ಕೋಬೇಕು. ನೋಡಿ, ನಾನು ಈ ಪೇಸ್ಟನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ, ಒಮ್ಮೆ ನಿಮ್ಮ ಮುಖವನ್ನು ಕ್ಲೀನಾಗಿ ತೊಳ್ಕೊಂಡು ನಂತರ ಈ ಪೇಸ್ಟನ್ನು ಮುಖಕ್ಕೆ, ಸಂಪೂರ್ಣ ಮುಖಕ್ಕೆ ಹಚ್ಕೊಳ್ಳಿ. ಅಂದರೆ ಫೇಸ್ ಪ್ಯಾಕ್ ಟೈಪ್ ಸಂಪೂರ್ಣವಾಗಿ ಹಚ್ಕೊಳ್ಳಿ. ಹಚ್ಕೊಂಡು ಒಂದು ಅಟ್ಲೀಸ್ಟ್ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಟೈಮ್ ಬಿಟ್ಬಿಡಿ. ಅಂದರೆ ಸಂಪೂರ್ಣವಾಗಿ ಒಣಗಬೇಕದು. ಅಷ್ಟೊತ್ತು ಬಿಟ್ಟು ನಂತರ ತಣ್ಣೀರಿನಲ್ಲಿ ಕ್ಲೀನಾಗಿ ಮುಖವನ್ನು ತೊಳಿರಿ. ಆನಂದ ಇದೇ ರೀತಿಯಲ್ಲಿ ನೀವು ಹೆಚ್ಚು ಕಡಿಮೆ ಅಟ್ಲೀಸ್ಟ್ ಒಂದು ವಾರ, ಇಲ್ಲಾಂದರೆ ಒಂದು 10ರಿಂದ 15 ದಿನದವರೆಗೆ ಪ್ರತಿದಿನ ಈ ಥರ ಮಾಡ್ತಾ ಬನ್ನಿ ಸಾಕು. ನಿಮ್ಮ ಮೊಡವೆ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಮುಖ ಕೂಡ ಪಳಪಳ ಅಂತೇಳಿ ಹೊಳಿತದೆ, ಅಂದರೆ ಅಷ್ಟು ಗ್ಲೋ ಕೂಡ ಬರ್ತದೆ. ಯಾಕಂದರೆ ನಿಮ್ಮ ಮುಖ ಅಷ್ಟು ಕ್ಲೀನ್ ಆಗ್ತದೆ ಕೂಡ. ಇನ್ನು ಕೆಲವೊಮ್ಮೆ ಏನಾಗ್ತದೆ, ನಿಮ್ಮ ಮುಖದಲ್ಲಿ ಮೊಡವೆ ಕಲೆಗಳು ಹಾಗೆ ಉಳಿದಿರ್ತದೆ. ಈ ಮೊಡವೆ ಕಲೆ ತೆಗಿಲಿಕ್ಕೆ ಏನು ಮಾಡಬೇಕು ಅಂದರೆ, ನೀವು ಆಲೂಗಡ್ಡೆಯ ರಸವನ್ನು ತಗೊಂಡು ಸಂಪೂರ್ಣ ಮುಖಕ್ಕೆ ಎಲ್ಲೆಲ್ಲ ಕಲೆ ಇದೆಯೋ ಅಲ್ಲೆಲ್ಲ ಹಚ್ಚಿ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಕೊನೆಗೆ ಅದನ್ನು ತೊಳೆಯಿರಿ. ಈ ಥರ ಪ್ರತಿದಿನ ಮಾಡ್ತಾ ಬನ್ನಿ. ನಿಮಗೆ ಸ್ವಲ್ಪ ದಿನದಲ್ಲೇ ಈ ಒಂದು ಮೊಡವೆ ಕಲೆ ಏನಿದೆ ಮುಖದಲ್ಲಿ ಅದು ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಈ ಒಂದು ಮೆಥಡನ್ನ ಹುಡುಗರಾಗಲಿ ಹುಡುಗಿಯರಾಗಲಿ ಯಾರು ಬೇಕಾದ್ರೂ ಉಪಯೋಗಿಸ್ಬೋದು. ಯಾವ್ದು ಅಂದರೆ ಹೆಂಗಸರು ಕೂಡ ಇದನ್ನು ಉಪಯೋಗಿಸ್ಬೋದು. ಯಾಕಂದರೆ ನಿಮ್ಮ ಮುಖ ತುಂಬ ಕ್ಲೀನ್ ಆಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.